ನೋಡ್ರಿ, ಈಗ ನವ್ಯಾಗ ತಿನ್ನಿಸಿದೆ. ತಿನ್ನಿಸ್ಬಿಟ್ಟು ಒಂದು ಸ್ವಲ್ಪ ಓಡಾಡಿಸಿ ಅಲ್ಲೇ ನಿಂದಿರ್ಸೀನಿ. ನಮಿತಾ ಕೇಳಿದ್ಲು ಮೊನ್ನೆನ ನಮ್ಮ ತಂಗಿ ಮನ್ಯಾಗ ದೋಸೆ ಹಿಟ್ಟು ನೆನೆ ಹಾಕಂದ್ಲು. ಅದಕ್ಕೆ ಇವತ್ತು ನೆನೆ ಹಾಕ್ತೀನಿ ನಾಳೆಗೆ. ಓ ಅಕ್ಕಿ ನಸ್ ಮಾಡಾಕತ್ತೀನಿ, ಹುಳ ಇರ್ತಾವೆ ಸಣ್ಣ, ಭಾಳ ದಿನ ಆತು ತೊಗೊಂಬಂದು. ಓ ಭಾರತ್ ಅಕ್ಕಿ ಅಂತ ಕೊಡ್ತಾರೆ ನೋಡ್ರಿ, ಅಲ್ಲಿ ತೊಗೊಂಬಂದಿದ್ರು ನಮ್ಮ ಮನೆಯವರು. ಒಂದು 10 ಕೆಜಿ ತೊಗೊಂಬಂದಿದ್ರು. ಭಾಳ ದಿನ ಆತು ತೊಗೊಂಬಂದು. ಆಲ್ರೆಡಿ ರೇಷನ್ ಅಕ್ಕಿ ಕೊಡೋಂಗಿಲ್ಲ ನಮ್ಗೆ, ರೇಷನ್ ಕಾರ್ಡನೇ ಇಲ್ಲ. ಹಂಗಾಗಿ ಭಾರತ್ ಅಕ್ಕಿ ತೊಗೊಂಬಂದಿದ್ರು. ನಾನು ದಿನಾಲು ಹೇಳ್ತಿದ್ನಲ್ಲ, ರೇಷನ್ ಕಾರ್ಡ್ ಮಾಡಿಸ್ಲಿಲ್ಲ, ರೇಷನ್ ಅಕ್ಕಿ ಇಲ್ಲ ಅಂತಂದು. ಅದಕ್ಕೆ ನನ್ನ ಕಾಟಕ್ಕೆ ಇದನ್ನ ತೊಗೊಂಬಂದಾರ ಹೋಗಿ. ಇವು 43 ರೂಪಾಯಿ ಕೆಜಿ, 1 ಕೆಜಿಗೆ 43 ರೂಪಾಯಿ. ಅವು ರೇಷನ್ ಅಕ್ಕಿ ಥರನೇ ಇರ್ತಾವೆ. ಆಮೇಲೆ ಇಲ್ಲಿ ನೋಡ್ರಿ, ಉದ್ದಿನ ಕಾಳು, ಅವಲಕ್ಕಿ, ಕಡ್ಲೆಬ್ಯಾಳೆ, ಸಾಬುದಾನಿ ಎಲ್ಲ ನೆನೆ ಹಾಕ್ತೀನಿ ಈಗ ತೊಳೆದು. ಹಂಗೆ ಅರ್ಬಿನೂ ನೆನೆಸ್ಬೇಕಿನ್ನು. ಫಸ್ಟ್ ಇವು ನೆನೆ ಹಾಕಿಬಿಟ್ಟು ಆಮೇಲೆ ಅರ್ಬಿ ನೆನೆಸಿದ್ರಾತಂತ ಫಸ್ಟು ಹಸ್ ಮಾಡಕತ್ತೀನಿ ಇವನ್ನ. ಹೊಲಸದವು, ಹುಳ ಅದಾವನ ಅಂತ ನೋಡಿದೆ, ಹುಳ ಆಗ್ಯಾವು. ಒಂದ್ಸಲ ಹಿಂಗೆ ಚೆಕ್ ಮಾಡಿ ಹಾಕಿಬಿಟ್ರೆ ಚೆನ್ನಾಗಿರ್ತೈತಿ. ಹುಳ ಇಲ್ಲ ಬಿಡು ಅಂದ್ಕೊಂಡೆ ಅಷ್ಟೇ. ಕಲ್ಲು ಮಣ್ಣು ಭತ್ತ ಏನಿಲ್ಲ, ಹುಳ ಆಗಿದ್ವು ಅಷ್ಟೇ, ಇನ್ನೇನಿಲ್ಲ, ಸ್ವಚ್ಛ ಅದ. 4 ಬಟ್ಲ ರೇಷನ್ ಅಕ್ಕಿ ಹಾಕೀನಿ, 2 ಬಟ್ಲ ಇಡ್ಲಿ ಅಕ್ಕಿ ಅಂತ ಬರುತ್ತೆ ನೋಡ್ರಿ, ಅದನ್ನ ಹಾಕೀನಿ. ಹೋಗುವ ನೀನು ನಮಿತಾ?
ಇಲ್ಲ, ಮಾತಾಡು.
ಎಲ್ಲಿಗೆ ಹೋಗ್ತೀನಿ ಅಂದಲ್ಲ?
ಮಾತಾಡು.
ಹಾಂ.
ನೋಡ್ರಿ ಅಕ್ಕಿ ಗೊಂಬೆ.
ಅಷ್ಟೇ ನಿನ್ನ.
ಅಕ್ಕನ ರೂಮಾಯಿ ಬಿಡ್ತಾ.
ಹಾಂ, ರುಬ್ಬಾಕ್ತಾ ಇದು. ನಮಿ, ಇಯರ್ಫೋನ್ ಇದನ್ನ ಮಾಡ್ಕೊ, ಒಳಗೆ ಹಾಕೋ ಅನ್ನ. ಜಗ್ಗಿಲ್ಲ ಅಂದ್ರೆ ಹಾಳಾಕತ್ ಮತ್ತೆ.
ನೋಡ್ರಿ, ಹೆಂಗ್ ಮುದ್ದು ಮಾಡಿಸ್ಕೊಳಕ್ಕೆ ಹೆಂಗ್ ನಿಂತಾಳ.
ಹಾಂ.
ನಾನು ನಿನ್ನ ಮುದ್ದು ಬಾಣಲ್ಲ, ತೆಗಿ ತೆಗಿ. ನೋಡ್ರಿ, ಕತ್ತಿ ಹೆಂಗ್ ಕೊಡ್ತಾಳ ನೋಡ್ರಿ ಈಕಿ.
ಹ್ಞೂ.
ಈಕಿನ ನೋಡ್ರಿ, ನಮ್ಮ ಮನ್ಯಾಗ ಗೊಂಬೆ ಅಂತಂದ್ರು.
ಶಾನೆ ಗೊಂಬಿದು.
This girl name is Navya. She will act like a baby.
ಗೊಂಬೆ. ಹ್ಞೂ.
And if we scold her, she will start screaming. She know all, but she will act like I don't know anything. See this baby. Baby ನಾ ನೀನು? ಬೇಬಿನಾ ಅಲ್ಲ, ಬೇಬಿ ಅಲ್ಲ, ಬೇಬಿ.
ಹ್ಞೂ.
ಬೇಬಿನ ಆಕೆ.
ನೋಡ್ರಿ ಕಡೆಕ.
ಬಿಡು ಬಿಡು, ಹಂಗೆಲ್ಲ ಮಾಡಬಾರ್ದು, ಆಸೆ ಹುಟ್ಟಿಸ್ದಂಗೆ ಆಗತ್ತದು.
ಕಚ್ಚು ಬಿಡ್ತಾಳ.
ಹ್ಞೂ, ಮತ್ತು ಬಿಡ್ತಾನ ಬಾಯಾಗ ಬಟ್ಟಿಟ್ರು.
ಸಿಗಿ ಸಿಗಿ ಸಿಗಿ, ನಿನ್ನ ಮುದ್ದು ಮಾಡ್ಕೊಂಡು ನೋಡ್ರಿ, ಇಳಕ ಬಿಡೋಳು.
ಹ್ಞೂ,
ನೋಡ್ರಿ
ಬೀಳ್ತಾಳ ಬೀಳ್ತಾಳ, ಆಕಿಗೆ ಭಯ, ಎಲ್ಲಿ ಬೀಳಿಸ್ಬಿಡ್ತಾಳೇನೋ.
ನೋಡ್ರಿ ನೋಡ್ರಿ, ಕತ್ತಿರ್ಕೊಂಡು ನೋಡ್ರಿ ಇಲ್ಲಿ ಈಕಿನ. ಯಾ ಸಿಗಿ ನೋಡ್ರಿ ಇಲ್ಲಿ ಬಿಡವಳ್ಳು.
ಹ್ಞೂ,
ನೋಡ್ರಿ ನೋಡ್ರಿ ಈಕಿನ ಹೆಂಗಿದಾಳ.
ಹಂಗಿದ್ದಾಳ, ಹಂಗ ಇದ್ದಾಳ. ಹಾಂ, ಗೋಡಿಕೆ ಬರ್ತಾವಳ ಹಂಗಲ್ಲ.
ಏಯ್ ಹಳ್ಳಿ ಅಲ್ಲಡ.
ಇಷ್ಟು ಮುದ್ದು ಮಾಡ್ಕೊಂಡು ನಿಂತು ಬಿಡ್ರಿ ಅಂತಾಳಾಕಿ ನಮಗೆ.
ಹ್ಞೂ, ಸಿಗಿ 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 ಬಿಡು ನೋಡೋಣ, ಬಿಡು.
ಹ್ಞೂ, ಕರ್ಕೊಂಡೋಗಿ ಹೊರಗೆ ಕರ್ಕೊಂಡೋಗಿ ಹೋಗಿ, ನೀನು ಹೋಗಿ ನಾವೇ.
ಬಾಯ್, ಬಾ ಬಾ ಬಾ, ಹೋಗನ್ ಬಾ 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 ಬರ.
ಹ್ಞೂ ಹ್ಞೂ. ಇಲ್ಲಿ ನೋಡ್ರಿ, ವಾಷಿಂಗ್ ಮಿಷಿನ್ ಬಟ್ಟೆ ಮುಗೀತು. ಈಗ ಅವನ್ನ ಒಣ ಹಾಕಿ ಬರಬೇಕು. ಮತ್ತು ಒಂದು ಬೆಡ್ ಪ್ರೊಟೆಕ್ಟರ್ ರೆಡಿ ಐತಿ, ಈಗ ತೊಳೆದು ಹಾಕ್ಬೇಕಂದ. ಮಕ್ಕೊಂಡು ಎದ್ಲಲ್ಲ, ಹಂಗಾಗಿ ನೋಡ್ರಿ ಅಂಟ್ಕೊಂಡು ನಿಂತು ಬಿಟ್ಟಾಳಿಲ್ಲ ನನಗೆ. ಚಿಕನ್ ಸಾಂಬಾರು ಇತ್ತು, ರೈಸ್ ಇತ್ತು ಬೆಳಿಗ್ಗೆ ಮಾಡಿದ್ದು, ತಿನ್ನಿಸಿದೆ ಆಕೆಗೆ. ನಾನು ಒಂದು ಸ್ವಲ್ಪ ತಿಂದೆ. ಅಕ್ಕಿನ ನೋಡ್ರಿ ಆವಾಗಲೇ ತೋರಿಸಿದ್ನೆಲ್ಲ, ಅಕ್ಕಿ ನೆನೆ ಹಾಕ್ಬೇಕಂತೇಳಿ ಬಾಕ್ಸ್ನಾಗ ಹಾಕಿ, ಒಂದೇ ಬಾಕ್ಸ್ನಾಗ ಹಾಕಿ ಮುಚ್ಚಿಟ್ಟಿನಿ ಈ ಸಲ. ನೋಡೋಣ, ಪ್ರತಿ ಸಲ ನಾನು ಸಪ್ರೇಟ್ ಮಾಡಿ ಮಾಡಿ ಇಡ್ತಿದ್ದೆ, ಬಟ್ ಈ ಸಲ ಎಲ್ಲ ಮಿಕ್ಸ್ ಮಾಡಿ ನೆನೆ ಹಾಕೀನಿ. ನೋಡೋಣ ಹೆಂಗೆ ಬರ್ತೈತಿ ಅಂತ ಹೇಳ್ಬಿಟ್ಟು. ಚಿಕನ್ ಸಾಂಬಾರು ಇತ್ತಲ್ಲ, ನಾವು ಊಟ ಮಾಡಿಸಿದೆ. ಹಾಗೆ ನಾನು ಒಂದು ಸ್ವಲ್ಪ ಅನ್ನ ಊಟ ಮಾಡಿದೆ. ಈಗ ಇಷ್ಟು ತಗೊಂಡ ಪಾತ್ರೆ ತೊಳಿಬೇಕು, ಇವಿಷ್ಟು ಜೋಡಿಸ್ಕೋಬೇಕು. ಬೆಳಿಗ್ಗೆ ವಾಶ್ ಮಾಡಿದ್ವಿ ಇವು. ಇವನ್ನ ತೊಳಿತೀನಿ ಅಂದಾಳ, ಇನ್ನು ಯಾವಾಗ ತೊಳಿತಾಳೆ ಗೊತ್ತಿಲ್ಲ. ನೋಡಿದ್ರೆ ಅಕ್ಕಿ ಮಾವಿನ ಹಣ್ಣು ತಿಂದ್ಲು, ನಾವು ಅನ್ನ ಸಾಂಬಾರು ತಿಂದ್ವಿ, ಚಿಕನ್ ಸಾರು ಅನ್ನ. ಇನ್ನು ನಮ್ಮ ಎರಡು ಅದಾವು, ಈಗ ತಿನ್ನಲ್ಲ ನಾವು, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ತಿಂತೀನಿ ನಾನು. ಈಕಿಗೆ ಜ್ಯೂಸ್ ಮಾಡಿ ಕುಡಿಸ್ತೀನಿ ಅದನ್ನು. ಏನವ್ವ, ಈಗ ಬಟ್ಟೆ ಒಣ ಹಾಕಿ ಬರ್ಬೇಕು ನಾನು ಹೋಗಿ. ಬಾ. ಹ್ಞೂ, ನಡಿ. ಹ್ಞೂ, ನೋಡಿರಿ ಬಿಸಿಲಿಗೆ ಹೆಂಗೆ ಕಾಣ್ಸಕತ್ತೈತಿ. ಹೇಳ್ತೀನಿ ರೀ ಒಂದು ನಿಮಿಷ. ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿದು ಮೊನ್ನೆ ಮೇ 3ನೇ ತಾರೀಕು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು ನೋಡಿರಿ. ಸಿಂಪಲ್ಲಾಗಿ ನಾವು ಯಾವಾಗಲೂ ಹಂಗೆ ಸಿಂಪಲ್ಲಾಗೆ ಮಾಡ್ತೀವಿ. ಇಪ್ಪ ಹೊಡಿತಾಳ್ರಿ, ಇಲ್ಲಾಂದರೆ ಎಲ್ಲಿಗಾದರೂ ಹೋಗಿ ಬರ್ತೀವಿ. ಕೈ ಇರ್ರೀಕಿ ಒಳಗೆ ಹಾಕ್ಕೊಂಡ್ರೆ ಗುಳ್ಳಿ ಹಾಕ್ಕವ ಅಂತಂದು. ಬಿಡು, ಕೈ ಬಿಡು.
ಯಾವಾಗ್ಲೂ ಸಿಂಪಲಾಗಿ ಮಾಡ್ಕೊಳೋದು. ಅವರು ಫ್ರೀ ಇದ್ರೆ, ಹೋಗೋ ಹಂಗಿದ್ರೆ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ, ಇಲ್ಲಾಂದ್ರೆ ಎಲ್ಲಾರು ಹೋಗಿ ಅಡ್ಡಾಡ್ಕೊಂಡು ಬರ್ತಿದ್ವಿ. ಬಟ್ ಈ ಸಲ ಹೋಗೋ ಹಂಗಿರಲಿಲ್ಲ, ಹಾಗಾಗಿ ಹೋಗಲಿಲ್ಲ. ಮತ್ತು ಮನ್ಯಾಗನ ಸ್ವೀಟು ಬಜ್ಜಿ ಅದನ್ನೆಲ್ಲ ಮಾಡ್ಕೊಂಡು ತಿಂದು ಖುಷಿ ಆದ್ವಿ. ಕೇಕ್ ತಂದು ಕಟ್ ಮಾಡೋದು ಆ ಥರ ಎಲ್ಲ ಮಾಡೋಂಗಿಲ್ಲ ನಾವು ವೆಡ್ಡಿಂಗ್ ಆ್ಯನಿವರ್ಸರಿ. ಆಮೇಲೆ ಗಿಫ್ಟ್ ಅಂತ ನಮ್ಮ ಮನೆಯವರು ಒಂದು ತಿಂಗಳು 2 ತಿಂಗಳು ಹಿಂದನ ಕೊಡಿಸ್ಬಿಟ್ರೆ. ಮೊಬೈಲ್ ಕೊಡಿಸಿದ್ರು, ಸೀರೆ ಕೊಡ್ಸ್ಯಾರ. ಸೀರೆನ ನಾನು ಬ್ಲೌಸ್ ಹೊಲ್ಯಕ್ಕೆ ಹಾಕಿದ್ದೆ. 30ನೇ ತಾರೀಕಿಗೆ ಕೊಡ್ತೀವಿ ಅಂದಿದ್ರು. ಬಟ್ ನಾನು ಹೋಗಿ ತೊಗೊಂಬಂದಿಲ್ಲ. ಇನ್ನೊಂದು ಸ್ವಲ್ಪ ದಿವಸ ಬಿಟ್ಟು ಹೋಗಿ ತೊಗೊಂಬಂದ್ರಾಯ್ತು ಅಂತಂದು ಸುಮ್ಮನೆ ಬಿಟ್ಟಿದ್ದೆ. ಸೀರೆನೂ ಕೂಡ ಉಟ್ಕೊಳಕ್ಕಾಗಲಿಲ್ಲ. ಬೇ ನವ್ಯ, ನಮ್ಮ ನವ್ಯ ಯಾಕೆ ನಾವು ಅಷ್ಟು ಇದನ್ನು ಮಾಡಲ್ಲ ಅಂತಂದ್ರೆ ಇರ್ರಿ, ಈಕೆ ಕಾಡ್ಸಾಕತ್ಬಿಟ್ಟವಳ್ರಿ ಇವತ್ತು ನನಗೆ ಯಾಕೆ. ಇದು ಏನಪ್ಪ ಅಂದರೆ ನಮ್ಮ ನವ್ಯ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿಗೆ ಒಂದು 10 ದಿವಸ ಆದಮೇಲೆ ಹುಟ್ಟಿರೋದು. ಒಂದು ವರ್ಷ 1 ವರ್ಷ 10 ದಿವಸ ಆದಮೇಲೆ ಹುಟ್ಟಿರೋದು ನಮ್ಮ ನವಕ್ಕ. ಹಾಗಾಗಿ ಆಕಿದ ಬರ್ತಡೇ ಮಾಡ್ತೀವಲ್ಲ, ಅದ್ರಾಗ ನಮ್ದು ವೆಡ್ಡಿಂಗ್ ಆ್ಯನಿವರ್ಸರಿನೇ ಆಗಿಬಿಡ್ತೈತಿ. ಹಾಗಾಗಿ ನಾವು ವೆಡ್ಡಿಂಗ್ ಆ್ಯನಿವರ್ಸರಿ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ ಜಾಸ್ತಿ. ಆಮೇಲೆ ತುಂಬ ಜನ ವಿಶ್ ಮಾಡಿದ್ರಿ, thanks ನಿಮಗೆಲ್ಲರಿಗೂ. ಪೂರ್ತಿ ವಿಡಿಯೋ ನೋಡಿದವ್ರಿಗೆ ಗೊತ್ತದು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು ಅವತ್ತು ಅನ್ನೋದು. ಪೂರ್ತಿ ವಿಡಿಯೋ ನೋಡಿ ವಿಡಿಯೋ ನೋಡ್ಯಾರ ನೋಡ್ರಿ, ಅವ್ರಿಗೆ ಗೊತ್ತಾಗೈತಿ. ಅವರೆಲ್ಲರೂ ವಿಶ್ ಮಾಡ್ಯಾರ. ವಿಶ್ ಮಾಡಿದವ್ರಿಗೂ ವಿಶ್ ಮಾಡದೇ ಇರೋರ್ಗೂ ಎಲ್ರಿಗೂ ತುಂಬ thanks friends. ಈಕೆ ಅಂತೂ ಯಾಕೋ ನಿಂದ್ರವಳು, ಅಲ್ಲಿ ಕಿಟಕಿಯಾಗ ನಿಂದಿರ್ಬೇಕಂತ ಬಿಸಿಲು ಐತೆ ಅಲ್ಲಿ. ಬಿಸಿಲಾಗ ನಿಂದ್ರಿಸ್ಬಿಟ್ರೆ ಅಷ್ಟೇ, ಎಷ್ಟೊಂದು ಬಿಸಿಲು ಐತೆ ನೋಡ್ರಿ. ಹೌದಾ, ಉಗಿ ಹಾಯ್ತೈತಿ. ಹಾಗಾಗಿ ಈಗ ಬಟ್ಟೆ ಒಣ ಹಾಕಿ ಬರ್ತೀನಿ. ಈಕಿನ ಅಲ್ಲೇ ಒಳಗೆ ರೂಮ್ನ್ಯಾಗ ಮನ್ಗಿಸ್ತೀನಿ ಅವ್ರ ತಂಗಿ ಹತ್ರ. ಬಾ ಮುಖ ಬಾ, ಅಲ್ಲೇ ತಂಗಿ ಹತ್ರ ಮುಖಂತೀಯಾ? ಹಾಂ, ಆಕೆ ಒಂದು ಸ್ವಲ್ಪ ಅಡ್ಡಾಗ್ಯಾಳ. ಪಾತ್ರೆ ತೊಳಿತೀನಿ ಅಂದಾಳ, ನಾ ತೊಳಿತೀನಿ ಅಂತ ಅಂದಾಳ. ಸಂಜೆ ಮುಂದೆ ತೊಳಿತಾಳಂತ. ಸಂಜೆ ಮುಂದೆ ಬೇಡವಾ, ಈಗ ತೊಳೆದು ಬಿಡು ಅಂತಂದು ಹೇಳೀನಿ. ಏನು ಮಾಡ್ತಾಳೆ ನೋಡೋಣ. ಓಕೆ ಫ್ರೆಂಡ್ಸ್, ಬಟ್ಟೆ ಒಣ ಹಾಕಿ ಬರ್ತೀನಿ ನಾನು ಹೋಗಿ. ನೋಡಿರಿ, ಈಗ ಮತ್ತೆ ಸಾಯಂಕಾಲ ಕಂಟಿನ್ಯೂ ಮಾಡಾಕತ್ತೀನಿ. ಈಗ ಮನೆ ಕೆಲಸ ಎಲ್ಲ ಆಯಿತು. ಸಾಯಂಕಾಲದ್ದು ಅಕ್ಕಿ ರುಬ್ಬಬೇಕು. ಬಾಕ್ಸ್ನ್ಯಾಗ ಹಂಗದ ನೋಡ್ರಿ. ಪಾತ್ರೆ ನಮಿತ ತೊಳೆದು ಕೊಟ್ಲು. ನಾನು ಕಸ ಗುಡಿಸಿ ನೆಲ ಒರೆಸಿ ನವ್ಯಾಗ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿಕೊಂಡು ಬಂದೆ. ಬಟ್ಟೆ ಒಣ ಹಾಕಿದ ಮೇಲೆ ಈಗ ಅಡುಗೆ ಮಾಡಬೇಕು. ಇಲ್ಲಿ ನೋಡ್ರಿ ಮಕ್ಕೊಂಡ. ನೆಲ ಒರೆಸಿರ್ತೀನಲ್ಲ ಸಾಯಂಕಾಲ, ಫ್ಯಾನ್ ಹಾಕಿರ್ತೀನಿ, ಆಟ ಆಡಲಿ ಅಂತ ಹೇಳ್ಬಿಟ್ಟು ಮಲ್ಕೊಂಡಿರ್ತಾಳೆ ಹಿಂಗೆ. ಆಕಿನೂ ಮಕ್ಕೊಂಡಾಳ್ರಿ ಹಂಗೆ. ಚಾ ಕಿಡಬೇಕು, ಚಾ ಕುಡಿಯಂಗನ ಆಗೈತಿ. ನಮಿತ ಗಿಡ ಅಂದೆ, ನೀನ ಮಾಡ್ಕೊರವ ಅಂತಂದ್ಲು. ಮೊಸ್ರು ತಿಕ್ಕಿದ್ಲಲ್ಲ, ಸುಸ್ತಾಗ್ಯಾಳ ಆಕಿ. ಮಧ್ಯಾಹ್ನ ಸ್ವಲ್ಪ ಇದ್ದಾಗ ಸ್ವಲ್ಪ ಇದ್ದಾಗ ತಿಕ್ಕವ ಅಂತಂದ್ರೆ, ಇಲ್ಲ ನಾ ಸಾಯಂಕಾಲ ತಿಕ್ತೀನಿ ಅಂಥೇಳಿ ಒಂದು ಹಿಂಡು ಮಾಡ್ಕೊಂಡ್ಲು. ಏನು ಮಾಡ್ತೀರಿ ಏನು?
ಚಾಕ ಇಡ್ತೀನಿ. ಇಲ್ಲಿ ಇವು ಅದಾವ್ರಿ ಚಪ್ರದವ್ರೆಕಾಯಿ, ಇಬ್ಬರು ಸುಲ್ದಿಡ್ರಿ.
ಪಾ
ಈಗ ಈಗಿನ ಪೂರ್ತಿ ರೊಟ್ಟಿ ಅದ್ರ ಪಲ್ಯ ಮಾಡಿಬಿಡ್ತೀನಿ.
ಪಾ ಹಂಗ ಬ್ರೆಡ್ ತಗೊಂಬರ್ತೀಯ?
ಒಂದು ಸ್ವಲ್ಪ ಐತಿ ಚಿಕನ್ ಸಾಂಬಾರು, ಚಿಕನ್ ಸಾರು ಸ್ವಲ್ಪ ಐತಿ.
ಅಪ್ಪ
ಅದಕ್ಕೆ ಅದು ಸಾಲೋದಿಲ್ಲ, ಅದ್ರ ಮ್ಯಾಗ ಬಿಡೋಕ್ಕೂ ಆಗಲ್ಲ. ಅದಕ್ಕೆ ಒಂದು ಸ್ವಲ್ಪ ಚಪ್ರದ ಅವರೆಕಾಯಿ ಪಲ್ಯ, ಆಮೇಲೆ ರೊಟ್ಟಿ ಮಾಡಿದ್ನಿ ಅಂದ್ರೆ ಒಂಚೂರು ಅನ್ನ ಮಾಡ್ತೀನಿ. ಅನ್ನ ಚಿಕನ್ ಸಾಂಬಾರು ಹಚ್ಕೊಂಡು ತಿಂತಾರೆ, ರೊಟ್ಟಿ ಪಲ್ಯ ತಿಂದ್ರಾಯ್ತು. ಈಗ ಅಕ್ಕಿ ರುಬ್ತೀನಿ ಚಾಕಿಟ್ಟು. ಆಮೇಲೆ ಫ್ರೆಂಡ್ಸು, ತುಂಬ ಜನ ಏನೇನೋ ಕ್ವಶನ್ ಕೇಳ್ತಾ ಇದ್ದೀರಾ. ಎಲ್ಲರ ಕ್ವಶನ್ಗೂ ಕಮೆಂಟ್ ಬಾಕ್ಸಲ್ಲಿ ನಾನು ಆನ್ಸರ್ ಮಾಡ್ಕೊತ ಕುಂದ್ರಕ್ಕಾಗಲ್ಲ, ಟೈಮ್ ಹಿಡಿತೈತಿ. ಹಾಗಾಗಿ ನಾನು ಒಂದು ಪೋಸ್ಟ್ ಹಾಕ್ತೀನಿ. ಆ ಪೋಸ್ಟಿಗೆ ನೀವು ಕ್ವಶನ್ ಕೇಳ್ಕೊಬೋದು, ಏನೇನು ನಿಮ್ಗೆ ಡೌಟ್ ಐತಿ ಅದನ್ನೆಲ್ಲ. ಇವತ್ತು ಹಾಕ್ತೀನಿ ಈಗ ಪೋಸ್ಟು. ಈ ವಿಡಿಯೋ ಏನೋ ಒಂದು 2 ದಿನ ಬಿಟ್ಟು ಬರುತ್ತೋ ಏನೋ ಗೊತ್ತಿಲ್ಲ, ಅಲ್ಲಿವರೆಗೂ ಪೋಸ್ಟ್ ಹಂಗೆ ಇರುತ್ತಾ. ಆ ಕ್ವಶನ್ಗೆ ನಾನು ಒಂದು 2 ದಿವ್ಸ ಬಿಟ್ಟು ಮಾಡ್ತೀನಿ ವಿಡಿಯೋನ ಫ್ರೆಂಡ್ಸ್. ಅಲ್ಲಿವರೆಗೂ ಕಾಯಿರಿ, ನೀವು ಏನೇನು ಕ್ವಶನ್ ಕೇಳಿರಿ ಅದಕ್ಕೆಲ್ಲ ಆನ್ಸರ್ ಮಾಡ್ತೀನಿ ನಾನು. ಆಮೇಲೆ ಮೊನ್ನೆಯಿಂದನೂ ಕೇಳ್ತಾ ಇದ್ರೆ ಹೇಳ್ಬಿಡ್ತೀನಿ. ನಿಮ್ಮ ತಂಗಿ ಇದನ್ನು ಒಂದು ಸ್ವಲ್ಪ ಮ್ಯೂಟ್ ಮಾಡ್ತೀನಿ. ಸೆಲ್ಫಿ ಸ್ಟಿಕ್ ಎಲ್ಲಿ ಹೋಗುತ್ತೆ ಅನ್ನೋದು
ಪುಟ್ಟ ರೂಮ್ನಾಗ ಐತಿ.
ಐತೆನಾ? ನಿಮ್ಮ ತಂಗಿ ಹಸ್ಬೆಂಡು ಏನು ಕೆಲಸ ಮಾಡ್ತಾರ ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಂಡಿದ್ದೆ. ಯಾವಾಗ ನಾನು ನಮ್ಮ ತಂಗಿ ಡಿಶ್ ವಾಷರ್ ತೊಗೊಂಡಾಳಂತ ವಿಡಿಯೋ ಹಾಕಿದ್ದು ನೋಡಿರಿ, ಆವಾಗನ ಕೇಳ್ತಾರೆ ನೋಡಿ, ಹಿಂಗೆ ಕೇಳ್ತಾರೆ ಅಂದ್ಕೊಂಡಿದ್ದೆ. ಹಂಗೆ ಕೇಳಿದರು. ಒಂದಿಬ್ಬರು ಕೇಳ್ಯಾರ ನಿಮ್ಮ ತಂಗಿ ಹಸ್ಬೆಂಡ್ ಏನು ಮಾಡ್ತಾರ ಅಂತ ಹೇಳ್ಬಿಟ್ಟು. ಹಳೆ ವಿಡಿಯೋದಾಗ ಆಲ್ರೆಡಿ ಶೇರ್ ಮಾಡ್ಕೊಂಡೀನಿ. ಮತ್ತು ಹೊಸಬ್ರು ಕೇಳ್ತಾರೋ ಏನೋ ಗೊತ್ತಿಲ್ಲ, ಹೊಸಬ್ರು ಮತ್ತು ಬಂದಾರ ನೋಡಿರಿ, ಅವರೆಲ್ಲ ಕೇಳ್ತಾರೆ. ಅದಕ್ಕೆ ಅವ್ರಿಗೆಲ್ಲ ಇವತ್ತು ಅದು ಒಂದು ಕ್ವಶನ್ಗೆ ಆನ್ಸರ್ ಮಾಡ್ತೀನಿ. ನಮ್ಮ ತಂಗಿ ಹಸ್ಬೆಂಡು ಅಮೆಜಾನ್ ಐತೆ ನೋಡಿರಿ ಕಂಪ್ನಿ, ಅದ್ರೊಳಗೆ ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡ್ತಾರೆ. ತುಂಬ ಒಳ್ಳೆ ಕೆಲಸ ಅದು. ಬೆಳಗ್ಗೆಯಿಂದ ಮತ್ತು 12 ಗಂಟೆ ಮಟ್ಟ ಮಾಡ್ತಾರೆ. ಮತ್ತು 12 ಗಂಟೆಗೆ ಮನೆಗೆ ಬಂದು ಊಟ ಗೀಟ ಮಾಡಿ 4 ಗಂಟೆಗೆ ಹೋಗ್ತಾರೆ. ಮತ್ತು 4 ಗಂಟೆಯಿಂದ ಸಾಯಂಕಾಲದ ಮಟನೂ ಮಾಡ್ತಾರೆ. ಮತ್ತು ಒಂದೊಂದು ಸಲ ರಾತ್ರಿವರೆಗೂ ಮಾಡ್ತಾರೆ, 9:30 10 ಗಂಟೆ ಹಿಂಗೆ ಮಾಡ್ತಾರೆ. ಮಕ್ಕಳು ಚಿಕ್ಕವು ಅದಾವ ಅಂತ ಹೇಳ್ಬಿಟ್ಟು ನಮ್ಮ ತಂಗಿ ಒಂದು ಸ್ವಲ್ಪ ಮಕ್ಳ ಜೊತೆಗೆ ಬೆರೀಲಿ, ಟೈಮ್ ಕೊಡಲಿ ಅಂತ ಹೇಳ್ಬಿಟ್ಟು ಒಂದೊಂದು ದಿನ ಬಿಡಿಸಿರ್ತಾಳೆ, ಒಂದೊಂದು ದಿನ ರಜೆ ಹಾಕಿಸಿರ್ತಾಳೆ. ಅದ್ರೊಳಗೆ ಚೆನ್ನಾಗಿ ದುಡಿದು ಚೆನ್ನಾಗಿ ದುಡ್ಡು ಆಗುತ್ತೆ ಫ್ರೆಂಡ್ಸ್. ಹಂಗಾಗಿ ಅದೇ ಕೆಲಸನ ಮಾಡಾಕತ್ತಾರ, ಮತ್ತು ಇನ್ಯಾವ ಕೆಲಸನೂ ಮಾಡ್ತಾಯಿಲ್ಲ ಅವರು ಸದ್ಯಕ್ಕೆ. ಅಮೆಜಾನಲ್ಲೇ ಚೆನ್ನಾಗಿ ಅರ್ನಿಂಗ್ ಮಾಡ್ತಾಯಿದ್ದಾರೆ, ಹಾಗಾಗಿ ಅದನ್ನ ಮಾಡ್ತಾಯಿದ್ದಾರೆ. ಮುಂಚೆ ಸೆಕ್ಯೂರಿಟಿ ಕೆಲಸ ಮಾಡ್ತಿದ್ರು, ಈಗ ಅಮೆಜಾನಲ್ಲಿ ಚೆನ್ನಾಗೈತಿ. ಮತ್ತು ಮನೆಗೇನು ಬಂದು ಹೋಗ್ತಾರೆ, ಮಕ್ಳಿಗೇನು ಆ ಒಂದು ಬಾಂಧವ್ಯ, ತಂದೆ ಮಗ ಮಕ್ಕಳು ಅನ್ನೋದು ಒಂದು ಇದು ಇರ್ತೈತಿ. ಈಗ ಒಂದೊಂದು ಕೆಲ್ಸಕ್ಕೆ ಹೋದ್ರೆ ಬೆಳಿಗ್ಗೆ ಹೋದ್ರೆ ಸಾಯಂಕಾಲ ಬಂದುಬಿಡ್ತಾರೆ. ಬಟ್ ಹಂಗೆ ಇದು ಹಂಗಲ್ಲ, 1-2 ತಾಸು ಮನ್ಯಾಗನೂ ಇರ್ಬೋದು, ಆಕಿಗೂ ಹೆಲ್ಪ್ ಮಾಡ್ತಾರೆ. ಬಟ್ ಒಂದೊಂದು ಟೈಮ್ನಾಗ ಹೆಲ್ಪ್ ಮಾಡೋಕ್ಕಾಗಂಗಿಲ್ಲ ನೋಡಿರಿ. ಆವಾಗ ಹೋಗ್ಬಿಡ್ತಾರೆ ಕೆಲ್ಸಕ್ಕೆ. ಹಾಗಾಗಿ ಅವರು ಡಿಶ್ ವಾಷರ್ ತೊಗೊಂಡಾರ, ಇನ್ನೇನಿಲ್ಲ. ಇದೊಂದು ಕ್ವಶನ್ಗೆ ಆನ್ಸರ್ ಮಾಡೀನಿ, ಭಾಳ ದಿವ್ಸದಿಂದ ಕೇಳಿದ್ರು. ಹಾಗಾಗಿ ಮತ್ತೆ ಇನ್ನು ನಾ ಹೇಳಿಲ್ಲ ಅಂದರೆ ಇನ್ನೂ ಕೋಪ ಮಾಡ್ಕೊತಾರೆ ನಮ್ಮ ಸಬ್ಸ್ಕ್ರೈಬರ್ ಅಂತ ಇದೊಂದು ಕ್ವಶನ್ಗೆ ಆನ್ಸರ್ ಮಾಡೀನಿ. ಆಮೇಲೆ ನಾಳೆ ವಿಡಿಯೋದೊಳಗೆ ಶೇರ್ ಮಾಡ್ಕೊತೀನಿ. ಏನೇನಪ್ಪ ಅಂದರೆ, ನಿಮ್ಮೂರು, ನಿಮ್ಮದು ತವ್ರ ಮನೆ ಯಾವುದು, ಆಮೇಲೆ ನಿಮ್ಮ ಮನೆ ಬಾಡಿಗೆ ಮನೆನಾ, ಆಮೇಲೆ ಇನ್ನೊಂದು ಏನಕ್ಕೆ ಕ್ವಶನ್ ಕೇಳ್ಯಾರ, ನಿಮ್ಮ ತವ್ರ ಮನೆ ಯಾವುದು, ನಿಮ್ಮದು ಬಾಡಿಗೆ ಮನೆನಾ, ಆಮೇಲೆ ಇನ್ನು ಇದು ಇಷ್ಟೇ, ಇವೆರಡು ಕ್ವಶನ್ ಕೇಳ್ಯಾರ. ಮತ್ತು ಅದೇ ನಾನು ಪೋಸ್ಟ್ ಹಾಕ್ತೀನಿ, ಅದ್ರೊಳಗೆ ನಿಮ್ಗೆ ಏನೇನು ಡೌಟ್ ಐತಿ ಎಲ್ಲ ಕ್ವಶನ್ ಕೇಳ್ಬೋದು ಫ್ರೆಂಡ್ಸ್. ಈಗ ಚಾಕಿಟ್ಟು ಅಕ್ಕಿ ರುಬ್ತೀನಿ ನಾನು. ನೋಡಿರಿ, ಈಗ ಎಲ್ಲ ಒಟ್ಟಿಗೆ ಇದು ನೆನೆ ಹಾಕೀನಿ. ಈ ಸಲ ಹೆಂಗೆ ಬರ್ತೈತಿ ನೋಡಬೇಕು. ಇಡ್ಲಿ ದೋಸೆ ರುಬ್ತೀನಿ. ಬಂದೈತೆ ನೋಡ್ರಿ, ಹಿಟ್ಟು ಚಲೋ ಬಂದೈತಿ. ಇನ್ನೊಂದು ಸ್ವಲ್ಪ ನೀರು ಹಾಕಿ ರುಬ್ತೀನಿ ನೋಡಿರಿ. ಒಂದು ರೌಂಡ್ ರುಬ್ಬಿದೆ ಈಗ, ಚಲೋ ಬಂದೈತಿ, ಸಣ್ಣಗಾಗೈತಿ. ಈ ಸ್ಪ್ಯಾಚುಲಾದಿಂದ ಈ ರೀತಿ ನೀಟಾಗಿ ತಕ್ಕೊಬೇಕು ಪ್ರತಿ ಸಲನೂ. ಸ್ವಲ್ಪ ಸ್ವಲ್ಪ ಹಾಕಿ ರುಬ್ಬಿದ್ರನ ನೀಟಾಗಿ ರುಬ್ಬೋದು. ಜಾಸ್ತಿ ಹಾಕಿಬಿಟ್ರೆ ಅದು ಸೌಂಡನ್ನು ಒಂಥರ ಬರ್ತೈತೆ, ನುಣ್ಣಗನೂ ಆಗೋದಿಲ್ಲ. ಇಷ್ಟಿಷ್ಟು ಹಾಕಿ ರುಬ್ಬಬೇಕು ನೋಡ್ರಿ. ಈಗ ಲಾಸ್ಟ್ ರೊಟ್ಟಿ ಅಷ್ಟಕೊಂಡ ರೊಟ್ಟಿ ಮಾಡಿದೆ. ಈಗ ಇದು ಚಪ್ರದ ಅವರೆಕಾಯಿ ಸೋಸಿ ಕೊಟ್ರವ್ರು, ಮತ್ತು ಈರುಳ್ಳಿ ಟೊಮೆಟೊನು ಹೆಚ್ಚಿ ಕೊಟ್ಟಾರ ನೋಡ್ರಿ. ಅಲ್ಲಿ ಇಟ್ಟಾರ, ಉಲ್ಟಾ ಹೆಚ್ಚಿಟ್ಟಾರ, ಯಾಕಂದ್ರೆ ಅಲ್ಲೇ ಕುತ್ಕೊಂಡು ಹೆಚ್ಚಿದ್ರೆ. ಹಾಗಾಗಿ ನಮಿತಾ ಅವರಪ್ಪ ಇಬ್ಬರು ಮಾಡಿಕೊಟ್ರ. ಈಗ ಇದು ಲಾಸ್ಟ್ನೇ ರೊಟ್ಟಿ ಆಯಿತು ನೋಡ್ರಿ. ಇವತ್ತು ರೊಟ್ಟಿ ಎಷ್ಟು ಚಲೋ ಬರಾಕತ್ತಾವ, ಉಬ್ಬಾಗತೈತಿ, ಫುಲ್ಲು ಪುರಿ ಥರ ಉಬ್ಬಾಗತೈತಿ. ಯಾಕಂದ್ರೆ ಇವತ್ತು ವಿಡಿಯೋ ಮಾಡಾಕತ್ತಿಲ್ಲಲ್ಲ, ಅದಕ್ಕೆ ವಿಡಿಯೋ ಮಾಡ್ಬೇಕಾದ್ರೆ ಉಬ್ಬಿ ಬರಲ್ಲ ಅದು.
ಆಯ್ತು ನೋಡಿರಿ, ರೊಟ್ಟಿ ಹಿಟ್ಟು ಆಯಿತು. ಪಲ್ಯ ಒಂದು ಮಾಡಿಬಿಡ್ತೀನಿ. ಅನ್ನಕ್ಕೆ ಆಲ್ರೆಡಿ ಅಕ್ಕಿ ತೊಳೆದು ಇಟ್ಟೀನಿ. ಈಗ ಅದನ್ನು ಒಲೆ ಆನ್ ಮಾಡ್ತೀನಿ. ಪಲ್ಯ ಆಗೋದ್ರೊಳಗನ ಅನ್ನನೂ ವಿಸಲ್ ಕೂಗಿ ತಣ್ಣಗೆ ಆಕೈತಿ. ಆಮೇಲೆ ಊಟ ಮಾಡೋದು ನೋಡಿರಿ. ಸ್ವಲ್ಪ ಮಾಡ್ಬೇಕಂದ್ರೆ ನಾವು ಜಾಸ್ತಿನೇ ಆಗ್ಬಿಡ್ತಾವೆ ರೊಟ್ಟಿ ಒಂದೊಂದು ದಿವಸ. ಒಂದೊಂದು ದಿವಸ ಅರ್ಕಳಿ ಬೀಳ್ತಾವೆ ಎಲ್ಲರೂ ಇದ್ದಾಗ ಹಂಗೆ. ಈಗ ಪಲ್ಯಕ್ಕೆ ಒಗ್ಗರಣೆ ಕೊಡ್ತೀನಿ ಫ್ರೆಂಡ್ಸ್. ಅದ ಒಲೆ ಮ್ಯಾಗ ಆಫ್ ಮಾಡಿ ನಮ್ಮ ಭಗ್ ಅಂತೈತಿ, ಅದಕ್ಕೆ ಅದ್ರ ಮೇಲೆ ಒಗ್ಗರಣೆ ಕೊಡ್ತೀನಿ. ಈಗ ನೋಡಿರಿ, ಪಲ್ಯಕ್ಕೆ ಒಗ್ಗರಣೆ ಕೊಡಾಕತ್ತೀನಿ. ಒಗ್ಗರಣೆ ಕೊಟ್ಟಿನಿ ಆಲ್ರೆಡಿ. ಮೇಲೆ ಒಂಚೂರು ಇದನ್ನು ಹಾಕೀನಿ, ಏನಪ್ಪ ಎಲ್ಲ ಮಸಾಲೆ ಹಾಕಿ ಫ್ರೈ ಮಾಡಿ. ಗುರಳ್ ಚಟ್ನಿ ಪುಡಿ ಸ್ವಲ್ಪ ಇತ್ತು, ಮಾಡಬೇಕು. ಹೆಂಗೆ ಚೀರ್ತಾವಡಕ್ಕೆ ಕುಕ್ಕರ್ ಕೂಗ್ತು. ಈಗ ಇದಕ್ಕೊಂದು ಗ್ಲಾಸ್ ನೀರು ಹಾಕಿ ಕುದಿಯಕ್ಕೆ ಇಡ್ಬೇಕು ನೋಡಿರಿ. ಎಲ್ಲ ಹಾಕೀನಿ. ಇವಾಗ ನಮ್ಮ ಮನ್ಯಾಗ ಗುರಳ್ ಚಟ್ನಿ ಪುಡಿ ಖಾಲಿ, ಧನಿಯಾ ಪೌಡ್ರು ಖಾಲಿ, ಇಷ್ಟ ಐತಿ. ಧನಿಯಾ ಪೌಡ್ರು ಇಷ್ಟ ಐತಿ. ಧನಿಯಾ ಪೌಡ್ರು ಮಾಡ್ಕೋಬೇಕು, ಚಟ್ನಿ ಪುಡಿ ಮಾಡಬೇಕು, ಗುರಳ್ ಚಟ್ನಿ, ಶೇಂಗಾ ಚಟ್ನಿ ಎಲ್ಲ ಎಲ್ಲ ಮಾಡ್ಬೇಕೀಗ. ಚಟ್ನಿ ಪೌಡ್ರು ನಾಳೆ ಮಾಡ್ಕೊತೀನಿ, ಆದ್ರೆ ನಾಳೆ, ಇಲ್ಲಾಂದ್ರೆ ನೋಡೋಣ ಯಾವಾಗ ಆಗುತ್ತೆ ಅವಾಗ ಮಾಡ್ಕೊತೀನಿ. ಗುರಳ್ ಚಟ್ನಿ, ಶೇಂಗಾ ಚಟ್ನಿ, ಆಮೇಲೆ ಧನಿಯಾ ಪೌಡ್ರು. ಅನ್ನ ಆಯ್ತು, ಪಲ್ಯ ಒಂದು ಕುದ್ಬಿಟ್ರೆ ಆಗೋತು ನೋಡ್ರಿ. ನೀರು ಹಾಕ್ತೀನಿ ಅದಕ್ಕೆ. ಇದ್ರ ಮ್ಯಾಗ ಮಾಡ್ಬೇಕಂದೆ, ಭಾಳ ತನ ಯೂಸ್ ಮಾಡೀನಿ, ಅದಕ್ಕೆ ಬ್ಯಾಡ ಅಂತ ಹೇಳ್ಬಿಟ್ಟು ಹಿಂದೆ ಯೂಸ್ ಮಾಡಕತ್ತೀನಿ. ಮೂಲಂಗಿ ಹೊರಗೆ ತೆಗಿಸಿಟ್ಟಿನಿ ರೊಟ್ಟ್ಯಾಗ ತಿನ್ನಕ್ಕೆ. ಇಲ್ಲಿ ನೋಡಿರಿ, ಹಿಟ್ಟು ಭಾಳ ಇದಾಗಿತ್ತ, ಇದು ಗಟ್ಟಿಯಾಗಿತ್ತು, ಒಣಗಿಬಿಟ್ಟಿತ್ತು. ನೀರು ಹಾಕಿ ನೆನೆ ಬಿಟ್ಟಿದ್ದೆ, ತೊಳಿಬೇಕು ಈಗ ಇದನ್ನು ಕಟ್ಟಿ. ಮೊಸರು ನೋಡ್ರಿ ಎಷ್ಟು ತಗೊಂಡದು. ಅಕ್ಕಿ ನೆನೆ ಹಾಕಿದ್ದು, ರುಬ್ಬಿದ್ದು ಎಲ್ಲ. ಒಂದು ಗ್ಲಾಸ್ ನೀರು ತೊಗೊತೀನಿ ಈಗ ಅದಕ್ಕೆ ಹಾಕಕ್ಕೆ. ನಮ್ಮ ನವ್ಯ ನೋಡ್ರಿ ಆಟ ಆಡಕತ್ತಾಳ, ಆಕಿ ಮೊಬೈಲ್ ಹಿಡ್ಕೊಂಡು ಕುಂತಾಳ. ಏಯ್ ನಮ್ಮಿ, ಇಡು ಮೊಬೈಲ. ಒಂದು ಗ್ಲಾಸ್ ನೀರು ಹಾಕ್ತೀನಿ ಇದಕ್ಕೆ, ಅಂದ್ರೆ ಚಲೋ ಹೊತ್ನ್ಯಾಗ ಕುದಿತೈತಿ. ನೀರು ಎಲ್ಲ ಹಿಂಗೆ ಹೋಗ್ಬೇಕು ಅದು ಕುದ್ದು, ಅಂದ್ರೆ ಪಲ್ಯ ಇದು ಚಲೋ ಬರ್ತೈತಿ. ರೊಟ್ಟ್ಯಾಗನ ಚಲೋ ಆಕೈತಿ ಇದು ಚಪ್ರದ ಅವರೆಕಾಯಿ ಪಲ್ಯ. ಅದಕ್ಕೆ ಮಾಡಾಕತ್ತೀನಿ. ಮೊನ್ನೆ ತಂದಿದ್ದೆ, ಎಷ್ಟೊಂಡ ಇದು ಫ್ರಿಜ್ನಾಗ ಇಟ್ಟಿವಿ ನೋಡ್ರಿ, ಭಾಳ ದಿನ ಆಯ್ತು, ಒಂದು ವಾರ ಆತು. ನೀರಾಗಿತ್ತು. ನೀರು ಅಂದರೆ ಐಸ್ ನೀರು ಇದು ಆಕೈತೆ ನೋಡ್ರಿ, ಹಾಗಾಗಿತ್ತು. ಅದಕ್ಕೆ ಇವತ್ತು ಮಾಡಿಬಿಟ್ಟೆ ಇದನ್ನು.
ಇಲ್ಲಿ ನೋಡ್ರಿ, ಮೊನ್ನೆ ಯಾವತ್ತು ಶನಿವಾರ ಶನಿವಾರ ಪಾಯಸ ಮಾಡಿದ್ನೆಲ್ಲ, ಫ್ರಿಜ್ನಾಗ ಎತ್ತಿಕ್ಕಿದ್ದೆ. ಶನಿವಾರ ರಾತ್ರಿ ಮಾಡಿದ್ನೆಲ್ಲ, ಇನ್ನೂ ಇಷ್ಟಕೊಂಡ ಉಳ್ದಿತ್ತು. ಮತ್ತು ಐತಾರ ತಿನ್ಬೇಕಂದ್ರೆ ಚಿಕನ್ ಮಾಡಿಬಿಟ್ರಲ್ಲ, ಹಾಗಾಗಿ ಸಂಡೇ ತಿನ್ನೋಕ್ಕಾಗಲಿಲ್ಲ. ಸಂಡೇಗೆ ಐತಾರ ಅಂತೀವಿ, ಸಂಡೇ ತಿನ್ನೋಕ್ಕಾಗಲಿಲ್ಲ. ಹಾಗಾಗಿ ಫ್ರಿಜ್ನಾಗ ಇಟ್ಟಿದ್ನೆಲ್ಲ, ಈಗ ತೆಗೆದಿಟ್ಟಿನಿ ರಾತ್ರಿ ತಿಂದು ಖಾಲಿ ಮಾಡೋಲ್ರಕ್ಕಂಥೇಳಿ. ನಮ್ಮ ನಮಿತ ಮಧ್ಯಾಹ್ನ ನೆನಪು ಮಾಡಬೇಕಿಲ್ಲ, ತಿಂತಿದ್ದೆ ಅಂದ್ಲು, ನಂಗೂ ನೆನಪಾಗಿದ್ದಿಲ್ಲ. ಪಲ್ಯ ಕುದಿಯಾಗತ್ತೈತಿ, ನೀರು ಹೋಗ್ಬೇಕು ಅದೆಲ್ಲ. ಮೂಲಂಗಿ ಹೆಚ್ಚಿಟ್ಟಿನಿ. ಆಮೇಲೆ ಇಲ್ಲಿ ನೋಡ್ರಿ ಬ್ಯಾಳಿ ಸಾರನ್ನು ಉಳ್ದೈತಿ ಅವತ್ತಿಂದ. ಅದಕ್ಕೆ ಇದು ನಿನ್ನಿದು ಚಿಕನ್ ಸಾಂಬಾರು ಇಷ್ಟು ಉಳ್ದೈತಿ. ಕೆಬ್ರಾಡಿ ಕೆಬ್ರಾಡಿ ತಿಂತಾಳೆ ಆಕಿ. ರೊಟ್ಟಿ, ಅನ್ನ, ಪಲ್ಯ ಇಷ್ಟು ನೋಡ್ರಿ. ಏನು ಮಾಡಕತ್ತೀರಿ? ಏ ಅದು ಮ್ಯೂಟ್ ಮಾಡಿ.
ಈಗ ನೋಡ, 3 2 1 ಗೋ.
ಏಯ್ ನವ್ಯ, ಎದ್ದು ಕುತ್ಕೊ ನಮಿತಾ.
ನಮ್ಮಿಬ್ರದ್ದು ಆಟ ಗೊತ್ತಾ?
ಹಾಂ.
ನಮ್ದಿಬ್ರದು ಆಟ.
ಹ್ಞೂ.
3 2 1 ಗೋ.
ಹ್ಞೂ ಹ್ಞೂ
ಈಗ ಈಕಿ
ಹ್ಞೂ ಹ್ಞೂ
ಮಧ್ಯಾಹ್ನ ಮುದ್ದು ಮಾಡಿಸ್ಕೊಂತಿದ್ಲ ನಾವು, ಅದಕ್ಕೆ ಬಂದಾಳ ನೋಡ್ರಿ ಈಕಿ.
ಹ್ಞೂ ಹ್ಞೂ
ಅವನೇ ನೀರು ಕೊಡಿಲಿಲ್ಲ, ಹಿಂಗೊಂದು ಹೊಡೆದಿ ಕೊಡ್ಸಿದಕ್ಕ ಬಾಯಿ ತೆಗಿತಾಳ ಈಕಿ.
ಹ್ಞೂ ಹ್ಞೂ ಹ್ಞೂ.
ಗುಡ್ ಗರ್ಲ್ ಈಕಿ ನೋಡ್ರಿ.
ಹೊಡಿಬಾರ್ದು ಅಕ್ಕಗ. ಅಯ್ಯಯ್ಯೋ ಅಯ್ಯಯ್ಯೋ, ನನ್ನ ಮೇಲೆ ಕೋಪ. ಅಯ್ಯೋ ಇಲ್ಲಿ ನೋಡಕ್ಕಿನ ಹೆಂಗೆ ಮಾಡಕತ್ತ, ಹೆಂಗೆ ಆತು ನೋಡಿ ಇದು ಕೊಳ್ಳಂದು. ಇವು ಇವತ್ತು 3 ಸಲ ಆತಿದನ್ನ ಜಗ್ಗ ಕುಂತಕಿ.
ಹೌದಾ? ಸಿಗಿಲಿ ನೋಡ್ರಿ,
ಅಯ್ಯ ಯಾಕ ನಾವೇ ನಾನೇನು ಮಾಡಿ ನಿನಗೆ ಹೊಡಿಬಾರ್ದು ಅಂತ ಹೇಳಾಕತ್ತೀನಿ. ಹ್ಞೂ ಡಿಂಪಲ್ ನೋಡಿ ಹೆಂಗೆ ಬರ್ತಾವೆ ಬಿಡು ನಮಿ, ಕಾಡಿಸ್ಬೇಡ, ಕಿರ್ಚ್ತಾಳ ಈಕಿ.
ಕಿರಸ್ತಾಳ ಈಕಿ.
ಕಿರ್ಚಿಲ್ಲ ಅಂದ್ರೆ ಅಲ್ಲಿ ಕೇಳಿಸುತ್ತೆ ಬೇಕ್ರಿ ಅಂಗಡಿಗೆ ಆ ಕಡೆ ಎಲ್ಲ. ಈ ಯಾರ ಕಿರ್ಚ್ತಾರಲ್ಲ ಅಂದ್ರಂತ ಮೊನ್ನೆ ಮದುವೆ ಹೊಂಟಿಯಾರ, ಇದಕ್ಕೆ ಡಿ ಮಾರ್ಟಿಗೆ ಹೊಂಟಿದ್ರಲ್ಲ.
ಈಕಿನ ಇಲ್ಲಿದ್ದಾಳ ನೋಡ್ರಿ ಈಕಿ.
ಹ್ಞೂ ಮತ್ತು ಅವ್ರು ಬೇಕು
ಲೌಡ್ ಸ್ಪೀಕರ್ ನಮ್ಮ ಮನ್ಯಾಗ. ನಿಮ್ಗೆ ಏನಾರ ಗಾಡಿ ಹಾರನ್ ಬೇಕಂತಂದ್ರ ನಮ್ ನವ್ಯ ಇದ್ದಾಳ, ಕರ್ಕೊಬಿಡ್ರಿ ಈಕಿನ.
ಹ್ಞೂ
ಗಾಡ್ಯಾಗ ಮುಂದ್ ಕುಂದ್ರಸ್ಕೊಬಿಟ್ರ ಹಾ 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 ಸಿಗ್ನಲ್ ಎಲ್ಲ ಹಾ ಹಾ ಅಂತ ಸಿಗ್ನಲ್ ಬಿಡ್ತಾರ.
<laughs> ಹ್ಞೂ ಸೈಡ್ಗೆ ಹೋಗ್ಬಿಡ್ತಾರೆ.
ಹಾ, ನಿಮ್ಮ ಹಾರನ್ ಏನಾರ ಕಮ್ಮಿ ಇದ್ರೆ ನಮ್ ನವ್ಯ ಕಿರ್ಚಿದ್ರ ಇಡೀ ಬೆಂಗಳೂರು ಕೇಳಿಸುತ್ತ.
ಹ್ಞೂ ಅದೇ ಅವರು ಬೇಕ್ರಿ ಅವ್ರು ಹೇಳಿದ್ರಂತ, ಒಂದಿಬ್ಬರು ಯಾರೋ ಕಿರಿಸ್ತಾ ಇದ್ದಾರಲ್ಲ ಅಂದ್ರಂತ.
ಓಕೆನಾ? ಹ್ಮ್ ಹ್ಮ್
ಇಲ್ಲ ಅಲ್ಲಿ ಒಂದು ಹುಡುಗಿ ಐತಿ, ಅದು ಕಿರಿಸ್ತೈತಿ ಅಂತಂದು ಹೇಳಿದ್ರಂತ.
ಇದು ಹುಡುಗಲ್ಲ, ಇದು ಐತಲ್ಲ, ಇದು ಕತ್ತಿದು, ಅಡಗತ್ತಿದು ಅಲ್ಲ.
ಏಯ್ ಹಂಗೆ ಅಲ್ಲ ಅಲ್ಲ, ಗುಡ್ ಗರ್ಲ್ ಆಕೆ, Good girl.
ಪಾಪು ಏನ್ ನೀನು? ಪಾಪು ಏನ?
ನೋಡಲ್ಲ, ಯವ್ವಾ ಕೋಪ. ಆಯ್ತು ಬಿಡು, ಸಾಕು ಬಿಡು, ಸಾಕು ಸಾಕು ನಮ್ಮಿ, ಸಾಕು.
ಗುಡ್ಗಲು ಮುದ್ದು ಬಂಗಾರಕ್ಕಿ, ಮುದ್ದು ಬಂಗಾರಕ್ಕಿ.
ಬಾ. ಹ್ಞೂ, ಆಯಿತು, ಸಾಕು.
ಫ್ರೆಂಡ್ಸ್ ನೋಡ್ರಿ, ಇವಾಗ ರಾತ್ರಿ ನಮ್ಮಮ್ಮ ಊಟಕ್ಕೆ ಹಾಕೊಂಡ ಕುಂತಾರ. ಏನು?
ಹಾಂ.
ರೊಟ್ಟಿ, ಪಲ್ಯ, ಮೂಲಂಗಿ.
ಹ್ಞೂ, ಈಗ ನೋಡಿ, ನನಗೆ ಎರಡು ರೊಟ್ಟೆ, ನವ್ಯಾಗ ಒಂದು ರೊಟ್ಟಿ. ಇನ್ನೊಂದು ತಿಂದ್ರೆ ಆಕೆಗೆ ಇನ್ನೊಂದು ತಿನ್ನಿಸ್ತೀನಿ. ಹ್ಞೂ, ನೀನು ಹಾಕ್ಕೊಂಬ.
ಅನ್ನ.
ಹ್ಞೂ.
ಇದು.
ನೀರು ತುಂಬ್ಕೊಂಬ.
ನಾನು ಹಂಗ ಬಂದೆ.
ಏಯ್.
ಮ್ಯೂಟ್ ಮಾಡು.
ಬಾ, ಕರ್ಕೊಂಡು ನೋಡು ನೋಡು ನೋಡು, ಹೊಟ್ಟೆ ಸತ್ತ ಹೆಂಗೆ ಮಾಡ್ತಾಳಲ್ಲ.
ಬ್ಯಾಕ್ ಕ್ಯಾಮ್ರಾ ಬಾ. ನೋಡ್ರಿ, ಈಕಿಗೆ ನಾವ ಕುಂದಿಸ್ಬೇಕು, ನಾವೇ ಏಳಿಸ್ಬೇಕು. ಈಕಿನ ನೋಡ್ರಿ, ಇಲ್ಲಿದ್ದಾಳ ಡಾನು. ಕಾಲು ಮಾಡಿ ಚಿಡ್ಕೊಂಡಂಗಿಲ್ಲ, ಆದ್ರೆ ನಾವ ಮಾಡಬೇಕು ನೋಡ್ರಿ.
ಏಯ್ ಸುಮ್ಕಾರ, ಕಾಡಿಸ್ಬೇಡ ಆಕಿನ.
ಈಕಿನ ನೋಡ್ರಿ, ಇಲ್ಲಿದ್ದಾಳ. ಕಾಡಿಸ್ಬಾರ್ದ ಈಕಿನ. ಈಕಿನ ನಮಗೆ ಕಾಡಿಸ್ತಾಳ ಆಕಿ.
ಹೋಳಿಗೆ ಆದಂಗೆ ಆಗ್ಯಾವ ನೋಡ್ ರೊಟ್ಟಿ. ಹ್ಞೂ, ಹುಳಿ ಆಗ್ಬಿಟ್ಟೈತಲ್ಲ ಮೂಗಿನ ಮೇಲೆ.
ಹ್ಞೂ, ಬಿಸಿಲಿಗೆ ಕಿಟಕಿಗೆ ನಿಂದಿರ್ತಾಳ.
ಕಾಣವಲ್ತು. ಹ್ಞೂ ಹ್ಞೂ, ಚೆನ್ನಾಗೈತಿ.
ಚೆನ್ನಾಗೈತಾ? ತಿನ್ನು ನೋಡಿ ನೀನು.
ಹ್ಞೂ, ನಿಧಾನ.
ತಾಟೆಲ್ಲ ಓಡೋಗಲ್ಲ.
ಫುಲ್ ಎಕ್ಸೈಟ್ಮೆಂಟ್ ಆಗ್ಬಿಟ್ಟ.
ಹ್ಞೂ, ಈಗ ನಾನು ಅನ್ನ ಹಾಕೊಂಬಂದಂತಂದ್ರೆ
ಹ್ಞೂ.
ಅಷ್ಟ.
ನಿನ್ನಂತ ಓಡ್ ಬರ್ತಾ.
ಹ್ಞೂ, ನಾನು ತಿನ್ಸಲ್ಲ, ರೊಟ್ಟಿ ತಿನ್ನಲೇಬೇಕು.
ನೀನು.
ಇಲ್ಲ.
ಹ್ಞೂ, ಎರಡು ರೊಟ್ಟಿ ತಿಂದ ಅನ್ನ ಉಣ್ಣು, ಶಕ್ತಿ ಬರ್ತದೆ.
ಹಾಂ, ನೀನು ಹಾಕೋ. ನಾನು ಅನ್ನ ಇದ್ರ ಊಟ ತಿಂತೀನಿ, ಅನ್ನ ಕರಿ. ಚೆನ್ನಾಗೈತಾ?
ಹ್ಞೂ.
ಇಡ್ಲಿ.